ನಮಸ್ಕಾರ ವೀಕ್ಷಕರೇ, Royal TV ನ್ಯೂಸ್ಗೆ ಸ್ವಾಗತ. ಎಷ್ಟು ನೀಡುತ್ತಿದ್ದೇನೋ ಅದಕ್ಕಿಂತ ಹೆಚ್ಚು ಭಗವಂತ ಕೊಡುತ್ತಿದ್ದಾನೆ ಎಂದು ಮುಖಂಡ ಸಿ ಬಿ ಅಸ್ಕಿ ಹೇಳಿದರು. ಪ್ರತಿ ವರ್ಷ ರಂಜಾನ್ ಹಬ್ಬದ ಪ್ರಯುಕ್ತ ಇಫ್ತಾರ್ ಕೂಟವನ್ನು ಹಮ್ಮಿಕೊಂಡು ಬರುತ್ತಿದ್ದೇನೆ. ಎಷ್ಟು ಹಮ್ಮಿಕೊಳ್ಳುತ್ತೇನೋ ಅಷ್ಟು ಭಗವಂತ ನಮಗೆ ನೀಡುತ್ತಾ ಬರುತ್ತಿದ್ದಾನೆ ಎಂದು ಅಸ್ಕಿ ಫೌಂಡೇಶನ್ ಸಂಚಾಲಕ, ಸಮಾಜ ಸೇವಕ, ಗುತ್ತಿಗೆದಾರ ಸಿಬಿ ಅಸ್ಕಿ ಹೇಳಿದರು. ಅವರು ಮುದ್ದೇಬಿಹಾಳ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ರವಿವಾರ ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿದರು. ನಾನು ಕೊಣ್ಣೂರಿನಲ್ಲಿ ಎಂಟು ವರ್ಷ, ಮುದ್ದೇಬಿಹಾಳ, ತಾಳಿಕೋಟೆ, ನಾಲತ್ವಾಡದಲ್ಲಿ ನಾಲ್ಕು ವರ್ಷಗಳಿಂದ ಈ ರಂಜಾನ್ ಮಾಸದಲ್ಲಿ ಉಪವಾಸ ನಿರತರಿಗೆ ಕೈಲಾದಷ್ಟು ಸಹಾಯ ಮಾಡುತ್ತಿದ್ದೇನೆ. ಅದರಂತೆ ದಿನಾಂಕ ಹನ್ನೆರಡು ಮೂರು ಎರಡ್ ಸಾವಿರದ ಇಪ್ಪತ್ತೈದರ ಬುಧವಾರದಂದು ಮುದ್ದೇಬಿಹಾಳ ಪಟ್ಟಣದ ನಾಲತ್ವಾಡ ರಸ್ತೆಯಲ್ಲಿನ ಮಕ್ಕಾ ಶಾದಿ ಹಾಲ್ನಲ್ಲಿ ಇಫ್ತಾರ್ ಕೂಟವನ್ನು ಅಸ್ಕಿ ಫೌಂಡೇಶನ್ ವತಿಯಿಂದ ಹಮ್ಮಿಕೊಂಡಿದ್ದೇವೆ. ಕಾರಣ ಎಲ್ಲ ಸಮಾಜ ಬಾಂಧವರು, ಮಹಿಳೆಯರು ಆಗಮಿಸಿ ಯಶಸ್ವಿಗೊಳಿಸಬೇಕೆಂದು ಕೇಳಿಕೊಳ್ಳುತ್ತೇನೆ ಎಂದರು. ಈ ವೇಳೆ ಮೌಲಾನಾ ಅಲ್ಲಾ ಬಕ್ಷ್ ಕಾಜಿ, ಕಸಾಪ ಅಧ್ಯಕ್ಷ ಕಾಮರಾಜ್ ಬಿರಾದಾರ್ ಮಾತನಾಡಿ, ಅಸ್ಕಿ ಫೌಂಡೇಶನ್ ಒಂದೇ ಧರ್ಮ ಅಲ್ಲದೆ ಜಾತ್ಯತೀತವಾಗಿ ಎಲ್ಲ ಧರ್ಮದ ಕಾರ್ಯಗಳಿಗೆ ಸಮಾಜ ಕ್ಷೇತ್ರದಲ್ಲಿ ಸಹಾಯ ಮಾಡಿಕೊಂಡು ಬರುತ್ತಿದ್ದಾರೆ. ಅದರಂತೆ ಹನ್ನೆರಡನೇ ತಾರೀಕಿನಂದು ಪಟ್ಟಣದಲ್ಲಿ ಇಫ್ತಾರ್ ಕೂಟ ಹಮ್ಮಿಕೊಂಡಿದ್ದಾರೆ. ಎಲ್ಲರೂ ಭಾಗವಹಿಸಿ ಹಾಗೆ ಭಗವಂತ ಸಿಬಿ ಅಸ್ಕಿ ಅವರಿಗೆ ಇನ್ನಷ್ಟು ನೀಡುವ ಶಕ್ತಿ ನೀಡಲಿ ಎಂದರು. ಈ ವೇಳೆ ಕಾರಿ ಮೊಹಮ್ಮದ್ ಇಸಾಕ್ ಮಾಗಿ, ಹುಸೇನ್ ಚೌಧರಿ, ರಫೀಕ್ ನದಾಫ್, ಜಬ್ಬರ್ ಗೋಲಂದಾಜ್, ಸಂಗಪ್ಪ ಮೇಲಿನ್ಮನಿ, ಹುಸೇನ್ ಮುಲ್ಲಾ, ಮುನ್ನಾ ಮಕಾಂದರ, ಬಬ್ಬು ಹುಣಸಗಿ, ದಾವಲ್ ಗೋಳಸಂಗಿ, ರಂಜಾನ್ ನದಾಫ್, ಬಾಬರ್ ಸೇರಿದಂತೆ ಮುಖಂಡರು ಉಪಸ್ಥಿತರಿದ್ದರು.
ಉದ್ದೇಶದ ಮೂಲಕ ನಮ್ಮ ಮಾಧ್ಯಮಗೋಷ್ಠಿ ಮೂಲಕ ಹೇಳಿಕೊಳ್ಳೋದು ಏನಪ್ಪಾ ಅಂದ್ರೆ, ಸುಮಾರು ನಮ್ಮ ಅಸ್ಕಿ ಫೌಂಡೇಶನ್ ವತಿಯಿಂದ ಇಫ್ತಾರ್ ಕೂಟವನ್ನು ಆಯೋಜನೆ ಮಾಡುತ್ತಿರೋದು ಕೊಣ್ಣೂರು ಗ್ರಾಮದಲ್ಲಿ ಎಂಟನೇ ವರ್ಷದಿಂದ ನಮ್ಮದು ಕಂಟಿನ್ಯೂ ಚಾಲು ಅದ. ಅದೇ ರೀತಿಯಾಗಿ ನಾಲ್ಕು ಮುದ್ದೇಬಿಹಾಳದಲ್ಲಿ ನಾಲ್ಕನೇ ವರ್ಷ, ತಾಳಿಕೋಟಿನೂ ನಾಲ್ಕು ವರ್ಷದಿಂದ ಕಂಟಿನ್ಯೂ ಅದ. ಅದೇ ರೀತಿಯಾಗಿ ನಾಲ್ಕು ಕಂಟಿನ್ಯೂ ಆಗಿದೆ. ಈ ನಾಲ್ಕು ಮುಗಿಸ್ಕೊಂಡು ಈ ಸಾರಿ ಇನ್ನೊಂದು ಕಡೆ ಹೆಚ್ಚು ಮಾಡ್ಬೇಕಂತ ಮಾಡಿ, ಐದು ಕಡೆ ಮಾಡ್ಬೇಕಂತ ಮಾಡಿ, ಬಟ್ ಅದು ಮುಖ್ಯ ಆಗ್ಬೋದು, ಇನ್ನೂ ಯಾವುದೇ ಸ್ಥಳ ನಿಗದಿ ಆಗಿಲ್ಲ. ಬಟ್ ಈ ಇಫ್ತಾರ್ ಕೂಟದೊಳಗೆ ಇನ್ನೊಂದು ಕಡೆ ಮಾಡ್ಬೇಕಂತ ನಮ್ಮ ಫೌಂಡೇಶನ್ ವತಿಯಿಂದ ಒಂದು ನಿರ್ಣಯ ಮಾಡಿವಿ. ಇದರಲ್ಲಿ ಇಲ್ಲಿ ತನಕ ಮಾಡಿದ ಒಂದು ಸೌಹಾರ್ದತೆ ಹೇಳ್ಬೇಕಪ್ಪ ಅಂದ್ರೆ, ಈ ಫೌಂಡೇಶನ್ ವತಿಯಿಂದ ಕೈಗೊಂಡಂತ ನಮ್ಮ ಇಫ್ತಾರ್ ಕೂಟ ಹೆಂಗೆ ನಾವು ಮಾಡ್ಕೊತ ಹೊಂಟಿವಿ, ಆ ಭಗವಂತ ಎಲ್ಲ ನಮ್ಗೆ ಹೆಚ್ಚೆಚ್ಚಿಗೆ ಕೊಟ್ಕೋತ ಹೊಂಟಾನ. ಅದಕ್ಕೆಲ್ಲ ಒಂದು ಪರಮ ಪೂಜ್ಯ ಮೌಲಾನಾಗಳು ಸಹಿತ ಆ, ಬಹಳ ಒಂದು ಸಹಾಯ ಮತ್ತು ಸಹಕಾರ ಮಾಡ್ತಾರೆ. ಇನ್ನೊಂದು ವಿಶೇಷತೆ ಹೇಳ್ಬೇಕಂದ್ರೆ, ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಯಾವುದೇ ಒಂದು ಪರಮ ಪೂಜ್ಯ ಸ್ವಾಮಿಗಳು ಮತ್ತು ಒಂದು ಯಾವುದೇ ಪುರಾಣ ಪ್ರವಚನ ಕಾರ್ಯಕ್ರಮಗಳಲ್ಲಿ ಆ, ಅವ್- ಅವನು ನಾವು ನಮ್ಮ ಫೌಂಡೇಶನ್ ವತಿಯಿಂದ ಮಾಡ್ತೀವಿ. ಆದ್ರೆ ಒಂದು ವಿಶೇಷತೆ ಏನಪ್ಪಾ ಅಂದ್ರೆ, ಈ ಇಫ್ತಾರ್ ಕೂಟದ ಕಾರ್ಯಕ್ರಮದಲ್ಲಿ ಯಾವುದೇ ನಮ್ಮ ಸಿಬ್ಬಂದಿ ಯಾರೂ ಇಲ್ಲ. ಪ್ರತಿಯೊಬ್ಬ ಮುಸಲ್ಮಾನ್ ಬಾಂಧವರು ಸಹಿತ ಇಫ್ತಾರ್ ಕೂಟದಲ್ಲಿ ಆ, ತಮ್ಮದೇ ಆದ ಒಂದು ಶಕ್ತಿ ಮತ್ತು ಶ್ರಮವಹಿಸಿ ಬಹಳ ಒಂದು ಅಚ್ಚುಕಟ್ಟಾಗಿ, ನಾವು ಇರ್ಲಿಲ್ಲ, ಬರುವುದು ತಡ ಆದ್ರೂ ಸಹಿತ ತಾವೇ ಎಲ್ಲ ಒಂದು ಹಿರಿಯರ ಮಾರ್ಗದರ್ಶನ ಬಹಳ ಒಂದು ಅಚ್ಚುಕಟ್ಟಾಗಿ ನಮ್ಮ ಸಹಾಯ ಸಹಕಾರ ಒಂದು ನೀಡುತ್ತಾ ಬಂದಾರ. ಆ ಒಂದು ಅವರ ಸಹಕಾರ ಮನೋಭಾವ ನೀಡುತ್ತಾ ಬಂದಿದ್ರೆ ನಮ್ಗೆ ಇನ್ನೂ ಹೆಚ್ಚು ಹೆಚ್ಚಿಗೆ ಮಾಡ್ಬೇಕು, ಇದು ಸಾರ್ವಜನಿಕ ಸದುಪಯೋಗ ಆಗ್ಬೇಕು ಅಂತ ಹೇಳ್ಕೊಂಡ ನಮ್ಮ ಫೌಂಡೇಶನ್ ವತಿಯಿಂದ ಬಹಳ ಒಂದು ನಾವು ಅದನ್ನ ಒಂದು ಕಮಿಟಿಯಲ್ಲಿ ತೀರ್ಮಾನ ಮಾಡಿ, ಇವತ್ತಿನ ಈ ನಾಲ್ಕು ಅಲ್ಲಿ ಸಹಿತ ಬಹಳ ಸಾಕಷ್ಟು ಒಂದು ಅದ್ಭುತವಾಗಿ ನಮ್ಗೆ ಬಹಳ ಬೆಂಬಲ ಸಿಕ್ಕದ. ಇದೇ ರೀತಿ ತಾಳಿಕೋಟೆಯಲ್ಲಿ ಸಹಿತ ಬಹಳ ಒಂದು ಬೆಂಬಲ ಸಿಕ್ಕದ. ಅದರಲ್ಲಿ ವಿಶೇಷವಾಗಿ ಮುದ್ದೇಬಿಹಾಳದ ಹನ್ನೆರಡನೇ ತಾರೀಕಿನ ದಿವಸ ಎಲ್ಲ ಮೌಲಾನಗಳು ಎಷ್ಟು ಮಸೀದಿ ಇದಾವೋ ಎಲ್ಲ ಒಂದು ಇವತ್ತು ನಮ್ಮ ಅಡ್ವರ್ಟೈಸ್ಮೆಂಟ್ ಮುಖಾಂತರ ನಾವೆಲ್ಲ ಮೌಲಾನ ಕಡೆ ಒಪ್ಪಿಸ್ತೀವಿ. ಎಲ್ಲ ಮಸೀದಿಗೆ ಅದನ್ನು ನಾವು ತಲುಪಿಸುವಂಥ ವ್ಯವಸ್ಥೆ ಮಾಡ್ತೀವಿ. ಆ ಒಂದು ದಿಶೆಯಲ್ಲಿ ಅವತ್ತೆಲ್ಲ ಕಡೆ ಇದ್ದರೂ ಸಹಿತ ಸ್ವಲ್ಪ ಆದಷ್ಟು ಈಗಾಗಲೇ ಡೇಟ್ ಬುಕ್ ಆಗಿದ್ದು ಏನು ಮಾಡಕ್ಕೆ ಬರಂಗಿಲ್ಲ. ಆ ಡೇಟ್ ಇಲ್ಲಾರ್ದಂತೆ ಎಲ್ಲ ಮೌಲಾನ ಮಸೀದಿ ಮುಖಾಂತರ ಕಳಿಸಿ ಮತ್ತು ಸ್ವಲ್ಪ ದೂರ ಆಗೋದ್ರಿಂದ ಅವ್ರಿಗೊಂದು ಹೋಗಿ ಬರುವಾಗ ಸಹಿತ, ಯಾಕೆ ಒಂದು ತಾಸನೆ ಮಾತು ಹೊಳ್ಳಿ ಅದು ಒಂದು ಪುರಾಣ ಇರ್ತದೆ, ಅದಕ್ಕೆ ಒಂದು ವಾಹನ ವ್ಯವಸ್ಥೆ ಮಾಡುವಂಥ ವ್ಯವಸ್ಥೆ ಮಾಡ್ಬೇಕಂತ ನಮ್ಮ ಹುಷಾರಿನ ಕಡೆ ಮತ್ತು ಕಾಮರಾಜ್ ಹೇಳಿದ್ದಾಗ್ಯದ. ಅವತ್ತಿನ ದಿವಸ ಎಲ್ಲ ಪಟ್ಟಣದ ನಮ್ಮ ಮುಸಲ್ಮಾನ ಎಲ್ಲ ಸರ್ವ ಬಾಂಧವರು ಅವ್ರ ಜೊತೆಯಾಗಿ ಎಲ್ಲ ನಮ್ಮ ಪುರಸಭೆ ಆಡಳಿತ ಮಂಡಳಿ ಸದಸ್ಯರುಗಳು, ಕರ್ನಾಟಕ ಕೋಆಪರೇಟಿವ್ ಬ್ಯಾಂಕಿನ ನಿರ್ದೇಶಕರುಗಳು, ಅವರ ವಿರುದ್ಧ ಮುದ್ದೇಬಿಹಾಳ ಪಟ್ಟಣದ ಎಲ್ಲ ಗಣ್ಯ ಮಾನ್ಯರು ಒಂದು ಭಾಗವಹಿಸಿ ಕಾರ್ಯಕ್ರಮ ನಮ್ಗೆ ಯಶಸ್ವಿ ಮಾಡಿ ಕೊಡ್ಬೇಕಂತ ಹೇಳ್ಕೊಂತ ತಮ್ಮಲ್ಲಿ ಇದರ ಜೊತೆಯಾಗಿ ಇವತ್ತು ನಮ್ಮ ಅಸ್ಕಿ ಫೌಂಡೇಶನ್ ಇಷ್ಟು ಬೆಳಿಬೇಕಾದ್ರೆ ತಮ್ಮೆಲ್ಲ ಮಾಧ್ಯಮದ ಸಹಕಾರ ಭಾಳ ನಮ್ಗೆ ಅನುಕೂಲ ಇದೆ. ಯಾಕಂದ್ರೆ
ಪ್ರಕ್ರಿಯೆಗಳ ಸಂದರ್ಭದಲ್ಲಿ ಈ ರಂಜಾನ್ ಹಬ್ಬದ ನಿಮಿತ್ತ ಈ ಇಫ್ತಾರ್ ಕೂಟವನ್ನು ಏರ್ಪಡಿಸೋದು ಭಾಳ ಜನ ಆವಾಗವಾಗ ಎಲ್ಲರೂ ನೋಡ್ತಿರುವಂಥ, ಗಮನಿಸ್ತಿರುವಂಥ ವಿಷಯ. ಅದು ನಮಗೆ ಸಿ ಬಿ ಎಸ್ ಅವರಿಗೆ ಪರಿಚಯ ಆಗಿ ಸುಮಾರು ನಾಲ್ಕು ವರ್ಷ. ಈ ನಾಲ್ಕು ವರ್ಷದ ಅವಧಿಯಲ್ಲಿ ಅವರು ಈ ನಾಲ್ಕು ವರ್ಷ ಮುದ್ದೇಬಿಹಾಳ, ತಾಳಿಕೋಟೆ, ಅದೇ ರೀತಿಯಾಗಿ ನಾಲ್ಕು ಜೊತೆ ಕೊಣ್ಣೂರು ಎಂಟು ವರ್ಷ ಆಯಿತು. ಇಂಥ ವ್ಯಕ್ತಿಗಳು ಭಾಳಷ್ಟು ಫೌಂಡೇಶನ್ ಅವರು ಸಿಗೋದು ಕಷ್ಟ. ಚುನಾವಣೆ ಪರ್ವ ಬಂದಾಗ ಮಾತ್ರ ಅದನ್ನು ಮಾಡುವಂಥದ್ದು ಭಾಳ ಜನ ಮಾಡ್ತಾರೆ. ಅದನ್ನೆಲ್ಲ ಮೀರಿ ಜನರಿಗೋಸ್ಕರ ತಮ್ಮ ಬಂದಿರುವಂಥ ಇದರಲ್ಲಿ ಜನರಿಗೆ ಒಂದಿಷ್ಟು ಸಹಾಯ ಸಹಕಾರ ಅವರಿಂದ ಒಳ್ಳೆಯದಾಗಲಿ, ನಾವು ಮಾಡುವಂಥ ಒಳ್ಳೆಯ ಕೆಲಸಕ್ಕೆ ಅವರ ಹಾರೈಕೆ ಇರಲಿ, ನಮ್ಮ ಒಳ್ಳೆಯದಾಗುವಂಥದ್ದಾಗಲಿ ಅನ್ನೋ ಸಂದೇಶ ಸಾರುವಂಥ ಕೆಲಸವನ್ನು ಅವರು ನಾಳೆ ಹನ್ನೆರಡನೇ ತಾರೀಕು ಬುಧವಾರ ದಿವಸ ಮಕ್ಕಾ ಶಾದಿ ಮಕ್ಕಾ ಮಕ್ಕಾ ಶಾದಿ ಹಾಲ್, ಮೈಬೂಬ್ ನಗರದಲ್ಲಿರುವಂಥ ಮಕ್ಕಾ ಶಾದಿ ಹಾಲ್ನಲ್ಲಿ ಅವ್ರು ಏರ್ಪಡಿಸಿದ್ದಾರೆ.
ಅವಕಾಶ ಇದೆ.
ಅದೇ ರೀತಿಯಾಗಿ ದೇವರು ಅವರಿಗೆ ಉತ್ತರ ಉತ್ತರಕ್ಕೆ ಇನ್ನೂ ಬೆಳೆಯುವಂಥ ಶಕ್ತಿ ಆ ಭಗವಂತ ನೀಡಲಿ ಅನ್ನುವಂಥದ್ರ ಜೊತೆಗೆ ಆ ಭಾಳಷ್ಟು ಜನರ ಹಾರೈಕೆ ಅವ್ರ ಮೇಲೆ ಇರಲಿ. ಅದೇ ರೀತಿಯಾಗಿ ಆಗಮಿಸಿರುವಂಥ ಮಾಧ್ಯಮದವರಿಗೆ ಹಾಗೂ ಇನ್ನಿತರ ಎಲ್ಲ ಹುಸೇನ್ ಮುಲ್ಲಾ ಅವರು, ಜಬ್ಬರ್ ಗುರಂದಾಜ್ ಅವರು, ಸಂಗಪ್ಪಣ್ಣ ಮೇಲ್ಮನಿಯವರು, ಅದೇ ರೀತಿಯಾಗಿ.
ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು. ಮುದ್ದೇಬಿಹಾಳ್ ತಾಲೂಕಿನ ಮುಸ್ಲಿಂ ಬಾಂಧವರಲ್ಲಿ ವಿನಂತಿ, ಹನ್ನೆರಡು ಮೂರು ಎರಡು ಸಾವಿರದ ಇಪ್ಪತ್ತೈದು ಬುಧವಾರ ದಿವಸ ಸಾಯಂಕಾಲ ಇಫ್ತಿಯಾರ್ ಕೂಟ ಅಸ್ಕಿ ಫೌಂಡೇಶನ್ ವತಿಯಿಂದ ಅಸ್ಕಿ ಸಿ ಬಿ ಅಸ್ಕಿ ಸರ್ ಅಧ್ಯಕ್ಷರು ಇವ್ರ ವತಿಯಿಂದ ಎಲ್ಲ ಬಾಂಧವರು, ಮುಸಲ್ಮಾನ್ ಬಾಂಧವರು ರೋಜೆ ಇರ್ತಾರಲ್ಲ, ಅವ್ರಿಗೆ ಇಫ್ತಿಯಾರ್ ಕೂಟದ ವ್ಯವಸ್ಥೆ ಮಕ್ಕಾ ಶಾದಿ ಹಾಲ್, ಮುದ್ದೇಬಿಹಾಳ್, ಮಹಬೂಬ್ ನಗರ್, ನಾಲತ್ವಾಡ್ ರೋಡಲ್ಲಿ ಮಾಡಲಾಗಿದೆ. ದಯವಿಟ್ಟು ಎಲ್ಲ ಮುಸಲ್ಮಾನ್ ಬಾಂಧವರು ಆ ಇಫ್ತಿಯಾರ್ ಕೂಟದಲ್ಲಿ ಭಾಗವಹಿಸಿ ಅವರು ಸೇವೆ ಮಾಡುವ ಒಂದು ಅವಕಾಶ ಕೊಡಬೇಕಂತ ತಮ್ಮಲ್ಲಿ ಕಳಕಳ ವಿನಂತಿ. ಅಸ್ಸಲಾಮು ಅಲೈಕುಮ್.